ಸರ್, ನಮಸ್ತೆ. ನಾನು ಡಾಕ್ಟರ್ ಉಮಾಪತಿ ಅಂತೇಳಿ, ಮಾಜಿ ಉಪಾಧ್ಯಕ್ಷರು, ಸಿಂಧುವಳ್ಳಿ ಗ್ರಾಮ ಪಂಚಾಯತಿ. ಲೈಕ್ ಈಗ ನಮ್ಮ ಸಿಂಧುವಳ್ಳಿ ಗ್ರಾಮ ಪಂಚಾಯತಿದಲ್ಲಿ ಕಳೆದ 24-25, 25-26ನೇ ಸಾಲಿನಲ್ಲಿ ಹೊಸದಾಗಿ ಬಂದಿರತಕ್ಕಂಥ PDO Shivakumar ಇದ್ದಾರೆ. ಅವ್ರು ಬಂದಾಗಿಂದ ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಕೋಟಿಗಟ್ಟಲೆ ಅವ್ಯವಹಾರ ನಡೆದಿದೆ. ಎಕ್ಸಾಂಪಲ್, ಉದಾಹರಣೆಗೆ ಹೇಳಬೇಕಾದ್ರೆ, ಇತ್ತೀಚೆಗೆ ಐದು ಗ್ರಾಮಗಳಲ್ಲಿ 52 ಹೈ ಮಾಸ್ಟ್ ಮಿನಿ ಟ್ಯಾಬ್ಯುಲರ್ ವಿದ್ಯುತ್ ದೀಪಗಳನ್ನ ಖರೀದಿಸಿದ್ದಾರೆ. ಅದು ಏನು ಉತ್ಪಾದನಾ ಘಟಕ ಹೆಬ್ಬಾಳು ಎಲೆಕ್ಟ್ರೋಲೈಟ್ ಅಂತಕ್ಕಂಥ ಹೇಳಿ, ಅದು ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ. ಅಲ್ಲಿ ಕೊಟೇಶನ್ ಪ್ರಕಾರ ಅವರು ನಾಲ್ಕು ಫ್ಲಡ್ ಲೈಟ್ಗಳಿಗೆ ಕೋಟ್ ಮಾಡಿರ್ತಕ್ಕಂಥದ್ದು 38,000. ಎರಡು ಲೈಟು ಎಕ್ಸ್ಟ್ರಾ ಸೇರಿಕೊಂಡ್ರೆ 50,000 ಮ್ಯಾಕ್ಸಿಮಮ್ ಮಾರುಕಟ್ಟೆ ದರ. ಇದನ್ನು ಏನು ಮಾಡಿದ್ದಾರೆ, ತಗೊಂಡು ತಿಬ್ಬಾದೇವಿ ಎಂಟರ್ಪ್ರೈಸಸ್ ಅಂತಕ್ಕಂಥದ್ದನ್ನು ನಕಲಿ ಬಿಲ್ ಸೃಷ್ಟಿಸ್ಕೊಂಡು ಪ್ರತಿ high mast bulb with installation charges 1,40,000ದಂತೆ ಒಟ್ಟು ನಮ್ಮ ಗ್ರಾಮ ಪಂಚಾಯಿತಿಗೆ 24-25ರಲ್ಲಿ 4,19,856 ರೂಪಾಯಿ ಮತ್ತು 25-26ನೇ ಸಾಲಿನಲ್ಲಿ 65,80,000ಗಳನ್ನು ಖರ್ಚು ಮಾಡೋದ್ರ ಮೂಲಕ ಭಾಳ ಅವ್ಯವಹಾರ, ಸ್ವಜನ ಪಕ್ಷಪಾತ ಮತ್ತು ಭ್ರಷ್ಟಾಚಾರ, ನಿಗದಿತ ಮಾರುಕಟ್ಟೆ ಬೆಲೆಗಿಂತ ಮೂರು ಪಟ್ಟು ವಿಧಿಸುವ ಮೂಲಕ ನಮ್ಮ ಪಂಚಾಯಿತಿಗೆ ಆರ್ಥಿಕ ನಷ್ಟ ಉಂಟು ಮಾಡಿದ್ದಾರೆ. ಜೊತೆಗೆ ಬೀದಿ ದೀಪ, ನಾವು ಒಟ್ಟು ಐದು ಗ್ರಾಮಗಳು ಬರ್ತವೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ. ಅದರಲ್ಲಿ LED bulb ಅಳವಡಿಕೆ ಮಾಡಿರ್ತಕ್ಕಂಥ 1360 ವಿದ್ಯುತ್ ಕಂಬಗಳಿದೆ. ಅದಕ್ಕೆ ನಿರ್ವಹಣೆ ವೆಚ್ಚವಾಗಿ 24-25ರಲ್ಲಿ 10,78,684 ರೂಪಾಯಿ. ಜೊತೆಗೆ 25-26ನೇ ಸಾಲಲ್ಲಿ 13,04,705 ರೂಪಾಯಿ ಅಂದ್ಬಿಟ್ಟು ಮಾಡಿ ಭಾಳ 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 ಅವ್ಯವಹಾರ ಮಾಡಿದ್ದಾರೆ. ಅದು ಹ್ಯಾಂಡ್ ಬಿಲ್ DCB ಮಾಡೋದ್ರ ಮೂಲಕ. ಮತ್ತು ಕುಡಿಯೋ ನೀರು ನಿರ್ವಹಣೆಗಾಗಿ 30,98,000 24-25ರಲ್ಲಿ, 25-26ರಲ್ಲಿ 26,69,000 ಚಿಲ್ಲರೆ ಖರ್ಚು ಮಾಡಿದ್ದಾರೆ. ಇದು 4 ಲಕ್ಷ, 5 ಲಕ್ಷದ ಅದರಲ್ಲಿ ಮುಗಿದೋಗುವಂಥ ಏನು ಕುಡಿಯೋ ನೀರು ನಿರ್ವಹಣೆಗೆ ಖರ್ಚು ಮಾಡಿ ಇರ್ತೀವಿ ಅಂತಾರೆ. ಮೋಟರ್ ರಿಪೇರಿ ಆಗಿರ್ಬೋದು ಅಥವಾ ಈ ಥರ ಪರಿಕರಗಳ ಖರೀದಿ ಮಾಡಿರ್ತೀವಿ ಅಂತಂದರೆ ಹೆಚ್ಚು ಕಡಿಮೆ 2 ವರ್ಷದಿಂದ 51 ಲಕ್ಷ ರೂಪಾಯಿ ಖರೀದಿ ಮಾಡಿದ್ದಾರೆ. ಈಗ ನಾನು ಕಳೆದ 10 ವರ್ಷಗಳಿಂದ ನಾನು ಅದೇ ಪಂಚಾಯತಿನಲ್ಲಿ ಉಪಾಧ್ಯಕ್ಷರಾಗಿ, ಸದಸ್ಯರಾಗಿ ಕರ್ತವ್ಯ ನಿರ್ವಹಿಸಿದ್ದೇನೆ. ನಮ್ಮ ಲೆಕ್ಕದ ಪ್ರಕಾರ 4 ಲಕ್ಷ, 5 ಲಕ್ಷ ಖರ್ಚು ಮಾಡೋದೇ ಹೆಚ್ಚು. ಇವರು ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ 56 ಲಕ್ಷ ಮಾಡ್ತೀವಿ ಅಂತಂತಂದರೆ ಇದು ಎಷ್ಟರ ಮಟ್ಟಿಗೆ ಹಗಲು ಲೂಟಿ ಅಂತ ನೀವೇ ಊಹಿಸ್ಕೋಬೋದು. ಜೊತೆಗೆ ಇದು ಒಂದು ಮಾನದಂಡ ಇದೆ, 5 ಲಕ್ಷ ಮೇಲ್ಪಟ್ಟರೆ ಟೆಂಡರ್ ಕರಿಬೇಕು ಅಂತ. ಇವರು ಯಾವುದನ್ನು ಲೆಕ್ಕಿಸದೆ ನಕಲಿ ಬಿಲ್ಗಳೆಲ್ಲ ಸೃಷ್ಟಿಸ್ಕೊಂಡು ಲೂಟಿ ಹೊಡೆದಿದ್ದಾರೆ. ಜೊತೆಗೆ ಕಸದ ಬುಟ್ಟಿ ಖರೀದಿನಲ್ಲಿ ಹಾಗೇನೆ ಮಾಡಿದ್ದಾರೆ. ಒಬ್ಬ ಏನೋ ಯಾವುದು ನಮ್ಮ ಭವ ಎಂತ
ನೋಡ್ಕೊಂಡೆ ಹೇಳಿ.
ಎಂಟರ್ಪ್ರೈಸಸ್ ಅನ್ನೋರಿಗೆ ಕಸದ ಬುಟ್ಟಿ ಖರೀದಿಗಂತ ಹೇಳಿ 7,87,454 ರೂಪಾಯಿ ಪಾವತಿ ಆಗಿದೆ. ಒಂದು ಕಸ ಬುಟ್ಟಿ ಬೆಲೆ 168 ರೂಪಾಯಿ ಹಾಕಿದ್ದಾರೆ. ಏನು ಪ್ಲಾಸ್ಟಿಕ್ದು ಚಿಕ್ಕ ಬುಟ್ಟಿ ಒಂದು 25 ರೂಪಾಯಿ, 26 ರೂಪಾಯಿ ಆಗ್ಬೋದು. ಇವರು ಈ ಥರ ದರೋಡೆ ಮಾಡಿದ್ರೆ ಆ ಥರ ಮತ್ತು ಅದನ್ನು ಟೆಂಡರ್ ಕರಿಬೇಕಾಯ್ತು. 7,84,000 ಅಂದರೆ ನೀವೇ ಊಹಿಸ್ಕೊಳ್ಳಿ ಸರ್. ಮತ್ತು SC ST 17.15% ಪರಿಶಿಷ್ಟರಿಗೆ ಮತ್ತು 6.95% ಪರಿಶಿಷ್ಟ ಪಂಗಡಕ್ಕೆ. ಇದು ಕಾಮಗಾರಿಯಲ್ಲಿ ಶೇಕಡ ಇಷ್ಟು ಅಂತ ಹಂಚಿಕೆ ಆಗಬೇಕು ಆಯಾಯ ಸಂಬಂಧಪಟ್ಟ ಸಮುದಾಯದ ಗುತ್ತಿಗೆದಾರರುಗಳಿಗೆ. ಇದು ಯಾವುದೂ ಲೆಕ್ಕಿಸಿಲ್ಲ. ಎಲ್ಲನೂ ಸಾಮಾನ್ಯ ವರ್ಗದ ಒಬ್ಬ ಜಗದೀಶ್ ಅಂತಕ್ಕಂಥವನ್ನ ಸಿವಿಲ್ ಕಾಂಟ್ರಾಕ್ಟ್ ಅವನ ಹೆಸರಿಗೆ ಹಾಕ್ಕೊಂಡು ಲೂಟಿ ಮಾಡಿದ್ದಾರೆ. ಜೊತೆಗೆ TVS ಹೋಗೋ ರಸ್ತೆ, ಕಡಕೋಳ ಬ್ಯಾತಳ್ಳಿ ರಸ್ತೆ, ಅಲ್ಲಿ ಏನು ಮಾಡಿದ್ದಾರೆ, ಬೀದಿ ದೀಪ ಅಳವಡಿಸಿದ್ದಾರೆ. ಹೆಚ್ಚು ಕಡಿಮೆ 8 ಲಕ್ಷ ರೂಪಾಯಿಯನ್ನು ಖರ್ಚು ಮಾಡಿದ್ದಾರೆ. ಇದನ್ನು ಟೆಂಡರ್ ಕರೆದಿಲ್ಲ. ಇವರು ಸ್ವ ಪ್ರತಿಷ್ಠೆಗಾಗಿ ಮತ್ತು ಸ್ವ ಹಿತಾಸಕ್ತಿಯುಳ್ಳ ಭ್ರಷ್ಟತೆಯಿಂದ ಕೂಡಿ 8 ಲಕ್ಷ ಚಿಲ್ಲರೆ ಖರ್ಚು ಮಾಡೋ ಅವಶ್ಯಕತೆ ಇರಲಿಲ್ಲ. ಇನ್ನೊಂದು, ನಮ್ಮ ಚಿಕ್ಕಕನ್ನೆ ಗ್ರಾಮಕ್ಕೆ SGVK school ಇದೆ. ಸಿಂಧುವಳ್ಳಿ ಗ್ರಾಮದಿಂದ SGVK ಶಾಲೆಗೆ ಮತ್ತು ಚಿಕ್ಕನೆದಲ್ಲಿ ತೀರ್ಥ ಅನ್ನೋರ ಬೀದಿಗೆ ಹೆಚ್ಚು ಕಡಿಮೆ 16 ಲಕ್ಷ ವ್ಯಯ ಮಾಡಿದ್ದಾರೆ. ಅದು ಟೆಂಡರ್ ಕರೆದಿಲ್ಲ. ಯಾವನೋ ಇವನಿಗೆ ಕೊಟ್ಟಿದ್ದಾರೆ, ಎಂಟರ್ಪ್ರೈಸಸ್ ಅವ್ರಿಗೆ, ತಿಬ್ಬಾದೇವಿ ಎಂಟರ್ಪ್ರೈಸಸ್ ಅನ್ನೋರಿಗೆ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. ಮತ್ತು 4-5 ಸಿಮೆಂಟ್ ಫ್ಯಾಕ್ಟ್ರಿಗಳಿದೆ, ಇದುವರೆಗೂ ಒಂದು ಪೈಸೆ ತೆರಿಗೆ ಸ್ವೀಕರಿಸಿಲ್ಲ. ಮೊಬೈಲ್ ಟವರ್ ಇದೆ, ಅದು 40,000 ಚಿಲ್ಲರೆ ನಿಗದಿಯಾಗಿದೆ. 5 ವರ್ಷ ಆಗಿದೆ, ಒಂದು ಪೈಸಾ. ಯಾಕೆಂತಂದರೆ ಇವರವರೇ ನಿಲ್ಲಾಗಿದ್ದಾರೆ. ಇವ್ರಿಗೆ ಸಂಬಂಧಪಟ್ಟದಂಗೆ ಬಡ ಜನಗಳಾದರೆ ವಸೂಲಾತಿ ಮಾಡ್ತಿದ್ದೀರಿ, ನಿಮ್ಮದಾದರೆ ಈ ಥರನಾ? ಕೆಲವು ಈ ಥರ ಭಾಳ ಭಾಳ ಲೋಪ ಎಸಗಿದ್ದಾರೆ.
ಅಂದರೆ ಒಟ್ಟಾರೆ
ಒಟ್ಟಾರೆ ಸರ್ ಕೋಟಿಯಿಂದ ಮೇಲೆ ಮಿನಿಮಮ್ 2 ವರ್ಷಕ್ಕೆ ಈ PDO ಬಂದಾಗಿ ಇದರಲ್ಲಿ EOನು ಅವ್ರದ್ದು ಹಸ್ತಕ್ಷೇಪ ಇದೆ, ಅವ್ರದ್ದು ಸಾಮೀಲಾಗಿದ್ದಾರೆ. ಒಂದು PRED ಉಪವಿಭಾಗ ಇದೆ. ಯಾರೋ ಟೆಕ್ನಿಕಲ್ಲು ಕ್ರಿಯಾಯೋಜನೆ ಅನುಮೋದನೆ ಮಾಡೋರು PDO ಏನು ತಯಾರಿಸ್ತಾರೆ ಕ್ರಿಯಾಯೋಜನೆ, ಅದನ್ನು EO ಹತ್ರ ಹೋಗುತ್ತೆ. EO Krishna ಅಂತಕ್ಕಂಥವ್ರು ಇದುವರೆಗೆ ಇದು ಯಾವುದನ್ನು ಇದು ಮಾಡಿಲ್ಲ. ಒಂದು ಸೌಜನ್ಯಕ್ಕೋದ್ರೆ ಒಂದು ಯಾವುದೇ ಪಂಚಾಯತಿಗೆ 27 ಪಂಚಾಯತಿ ಬರ್ತವೆ ನಮ್ಮ ಮೈಸೂರು ತಾಲೂಕಲ್ಲಿ, ಒಂದು ಗ್ರಾಮ ಪಂಚಾಯತಿಗೂ ಸೌಜನ್ಯ ರೀತಿಯಲ್ಲಿ ಭೇಟಿ ಕೊಟ್ಟಿಲ್ಲ. ಈ ಮತ್ತು ಪ್ರತಿ 6 ತಿಂಗಳಿಗೊಮ್ಮೆ ವಾರ್ಡ್ ಸಭೆ, ಗ್ರಾಮ ಸಭೆ ಮಾಡಬೇಕು, ಪ್ರತಿ ವರ್ಷಕ್ಕೊಮ್ಮೆ ಜಮಾಬಂದಿ ಮಾಡಬೇಕು. ಇಲ್ಲಿ ನಮ್ಮಲ್ಲಿ ಆಗಿರ್ತಕ್ಕಂಥದ್ದೇ ಎರಡೇ ಎರಡು. ಇದೆಲ್ಲ ಸರ್ಕಾರದ ಕಾನೂನು ಬರೀ ಪುಸ್ತಕ ಸೀಮಿತ ಆಗಿದೆ. ಅಲ್ಲಿ ಮೇನು ಯಾರು ನಿರ್ವಹಣೆ ಮಾಡ್ತಾರೆ, ತಾಲೂಕು ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೂತಿದಾರಲ್ಲ, ಅವರು AC ರೂಮಿಂದ ಈಚೆ ಬರಬೇಕು ದಯವಿಟ್ಟು. ಇದು ಮೊನ್ನೆ 29ನೇ ತಾರೀಕು ಮುಖ್ಯ ಚುನಾವಣಾ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಾನು ದೂರು ಲಿಖಿತವಾಗಿ 7 ಪುಟಗಳ ಲಿಖಿತ ದೂರು ಜೊತೆಗೆ 38 ಪುಟಗಳ ಸಾಕ್ಷೀಕರಿಸುವ ಪುರಾವೆಗಳ ದಾಖಲೆ, ಒಟ್ಟು 38 ಪುಟಗಳಿಗೆ ಅವರಿಗೆ ಸಲ್ಲಿಸಿದ್ದೀನಿ ದೂರು. ಮತ್ತು ಇದರ ಜೊತೆಗೆ ಮುಖ್ಯಮಂತ್ರಿಗಳಿಗೂ ಸಲ್ಲಿಸ್ತೀನಿ, ಮತ್ತು ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜು ಆ ಮಂತ್ರಿಗಳಿಗೂ ಕೊಡ್ತೀನಿ, ಮತ್ತು ಜೊತೆಗೆ ಪ್ರಧಾನ ಕಾರ್ಯದರ್ಶಿ RDPR ಅವ್ರಿಗೂ ಕೊಡ್ತೀನಿ, ಜೊತೆಗೆ ಕಮಿಷನರ್ಗೂ ಕೊಡ್ತೀನಿ. ಮತ್ತು ಇದಕ್ಕೆಲ್ಲ ಮಿಕ್ಲಾಗಿ ಲೋಕಾಯುಕ್ತಕ್ಕೂ ನಾನು ದೂರು ಕೊಟ್ಟು ಇದು ಭ್ರಷ್ಟತೆಯನ್ನು ಕಡಿವಾಣ ಹಾಕಿ.
ಸರ್ ನಮಸ್ತೆ, ನಾನು ಸಿಂಧೋಳಿ ಪಂಚಾಯತಿ ಗ್ರಾಮ ಪಂಚಾಯತಿ ಸದಸ್ಯರು, ದಡದಲ್ಲಿ.
ನಿಮ್ಮ ಹೆಸರು?
ನಂಜುಂಡ ಅಂತ ಸರ್. ಇಲ್ಲಿ ನಮ್ಮ ಸಿಂಧೋಳಿ ಗ್ರಾಮ ಪಂಚಾಯತಿಯಲ್ಲಿ
ಮಾತಾಡಿ ಮಾತಾಡಿ.
ಭಾಳ ಅವ್ಯವಹಾರ ನಡೀತಾ ಇದೆ. ಅದು ನಾವು ಈ ನಮ್ಮ ಗಮನಕ್ಕೆ ಬಂದರೂ ಸದಾ ನಾವು ಹೇಳಿದ್ರು ಕೂಡ ಅದನ್ನು ಕಾನೂನುಬದ್ಧವಾಗಲಿ ನಮ್ಮ ಮಾತನ್ನು ಲೆಕ್ಕಿಸದೆ ಇವರು ಮಾಡೋಂಥ ಕೆಲಸಗಳು ಮಾಡ್ತಾಯಿದ್ದಾರೆ. ನಾವು ಇದಕ್ಕೆ ಸಂಬಂಧಪಟ್ಟಂಗೆ ಮೇಲಧಿಕಾರಿಗಳಾದಂಥ ನಮ್ಮ CO ಅವರ ಹತ್ರನೂ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ CO ಅವ್ರ ಹತ್ರನೂ ಹೋಗಿ ಹೇಳಿದ್ರು ಸಹ ಅವರು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದಂತೆ ಅವ್ರು ಏನು ಮಾಡಬೇಕು ಅದನ್ನೇ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಇವು ಇಲ್ಲಿ PDO ಅಧಿಕಾರಿ ಶಿವಕುಮಾರ್ ಇವ್ರದ್ದು ಭಾಳ ಭ್ರಷ್ಟತೆ ಅಧಿಕಾರ ನಡೆಸ್ತಾ ಇದ್ದಾರೆ ನಮ್ಮ ಸಿಂಧೋಳಿ ಗ್ರಾಮ ಪಂಚಾಯತಿಯಲ್ಲಿ. ಅವು ನಾವು ಅವ್ರು ಏನು ನಾವೇನೇ ಹೇಳಿದ್ರು ಸಹ ಅವ್ರು ಏನು ಮಾಡಬೇಕು ಅದನ್ನೇ ಮಾಡ್ತಾಯಿದ್ದಾರೆ. ಒಬ್ಬ ಮೆಂಬರ್ ಆಗಿ ಕೂಡ ನನಗೂ ಕೂಡ ನಮ್ಮ ಮಾತಿಗೆ ಯಾವುದು ಕೆಲಸ ಕಾರ್ಯ ಆಗ್ಬೋದು, ಮತ್ತೊಂದು ಆಗ್ಬೋದು, ಸರಿಯಾದ ಸಮಯಕ್ಕೆ ಮಾಡಿಕೊಡಲ್ಲ. ಮತ್ತು ಯಾವ್ದಕ್ಕಾರೋ ನಾವು ಒಂದು ಕೆಲಸ ಹೇಳಿದ್ರು ಕೂಡ ಅದನ್ನು ಏನಾರ ಸಬೂಬು ಹೇಳಿ ಅದನ್ನು ಮರೆ ಮಾಸಿಬಿಡ್ತಾರೆ.
ಚೆಲುವರಾಜ್ ಅಂತ, ದೊಡ್ಡಕಾನ್ಯ, ಸಿಂಧೊಳ್ಳಿ ಮಾಜಿ ಸದಸ್ಯರು. ಅದು ನಮ್ಮ ಮಿಸ್ಸಸ್ಸು ಸುಂದರಮ್ಮ ಅಂತೇಳಿ ಹಾಲಿ ಮಹಿಳೆ ಸದಸ್ಯರು. ಕಳೆದ 2 ವರ್ಷದಿಂದ ಏನು ಅನ್ಯಾಯ ಮಾಡೋಣ ಅಂದರೆ ಶಿವಕುಮಾರ್ ಅನ್ನೋರು ಮಹಿಳೆಯರು ಏನು ಅರ್ಜಿ ಕೊಡಲಿ, ನಾನೇನು ಕೇಳಲಿಲ್ಲ ಅವನ. 20%ಅಲ್ಲಿ ಅಂಬೇಡ್ಕರ್ ಭವನ ಸೋರ್ತಾದ, ಅದಕ್ಕೆ ಟೇರ್ ಕೇಸ್ ಇಲ್ಲ, ಟೇರ್ ಕೇಸ್ ಮಾಡಿಕೊಡು ಅಂತ ನಾನು 2 ಮೀಟಿಂಗಲ್ಲಿ ಅರ್ಜಿ ಕೊಟ್ಟೆ. ಆ 2 ಮೀಟಿಂಗು ಮಾನ್ಯತೆ ಇಲ್ಲದೆ ಏನು ಉತ್ತರನೂ ಹೇಳದೆ, ಮಹಿಳೆಯರು ಅಂದರೆ ಕೇರ್ಲೆಸ್ಸೇ ಇಲ್ಲ. ನಾನು ಹೇಳಿದ್ರೆ ನನಗೂ ಒಡೆಯ ಮಟ್ಟದಲ್ಲಿ ಈಗ ಅಲ್ಲಿ ನಮ್ಮ ಮಾಜಿ ಅಧ್ಯಕ್ಷ ಹಾಲಿ ಅಧ್ಯಕ್ಷರ ಮಗನಿಗೆ ಹೊಡೆದವನ. ಅದ್ರ ಬಾಯಿಂದ ನಮಗೂ ಎಲ್ಲಿಯಾರು ಕೈ ಮಾಡಿದಾಗ ಮರ್ಯಾದೆ ಹೋದರೆ ನಾವು 30 ವರ್ಷ ಸೀನಿಯರ್ ಆಗಿ ಅಂತೇಳಿ ನಾವು ಇಲ್ಲಿ ಗಂಟ ತಡ್ಕೊಂಬಂದೀನಿ ಸಾಹೇಬ್ರೆ. ಅವನಂಥ ಕಿಡಿಗೇಡಿ ಭ್ರಷ್ಟ ಶಿವಕುಮಾರ್ ಇಡೀ ಕರ್ನಾಟಕದಲ್ಲೂ ಇಲ್ಲ. ಆಮೇಲಿಂದ ಮಸಾಣದಲ್ಲಿ ನಾವು ಪರಿಶಿಷ್ಟ ಜಾತಿ ಸಾಮಾನ್ಯ 300 ಕುಳ ಇದ್ದೀವಿ. ಮಸಾಣ ನಮ್ಮ ಪರಿಶಿಷ್ಟ ಜಾತಿ ಮಸಾಣದಲ್ಲಿ ಬೋರ್ವೆಲ್ ಕೆಟ್ಟೋಗಿ 1 ತಿಂಗಳ ಮೇಲಾಯಿತು. 6 ಜನ ಸತ್ತರು. ನಾನೇ ನನ್ನ ವೈಯಕ್ತಿಕವಾಗಿ ಕೇಳ್ತಾ ಇಲ್ಲ, ನನ್ನ ವೈಯಕ್ತಿಕವಾಗಿ ನಾನು ಸರ್ಕಾರದಿಂದ ಏನು ಬೇಕಾದ್ರೂ ಮಾಡ್ತೇನೆ. ಊರಿನ ನನ್ನ ಜನದ ಪರವಾಗಿ 1 ತಿಂಗಳಿಂದ ಹೇಳ್ತೀನಿ, ಬೋರ್ವೆಲ್ ರಿಪೇರಿ ಮಾಡಿ ಅಲ್ಲಿಗೆ 50,000 ಒಂದು ತೊಟ್ಟಿ ಕಟ್ಟಕ, ಜನ ಸಾವು ಸಂಸ್ಕಾರ ಮಾಡಿದಾಗ ಕೈಕಾಲು ಮುಖ ತೊಳಿಲಿ ಅಂದ್ಬಿಟ್ಟು ಒಂದು ತೊಟ್ಟಿಗೂ ದುಡ್ಡು ಕೊಟ್ಟಿದ್ವಿ. ಆದ್ರೂ ಇಲ್ಲಿ ಇದುವರೆಗೆ ಅದನ್ನು ಮಾಡಿಲ್ಲ. ಈ ಬೋರ್ವೆಲ್ನೂ ಸಹ ಮಾಡೋಕ್ಕಾಗಿಲ್ಲ. ನಾನು ಬಂದಾಗೆಲ್ಲ ಸಾವು ಮೊನ್ನೆ ಒಬ್ಬರು ಸತ್ರು, 6 ಜನ SC ಸತ್ರು, ಅದರಲ್ಲಿ ಎಲ್ಲ ಬಯಸ್ಕೊತಾ ಇದ್ದೀನಿ.
ನನಗೆ ಬೇರೆ ಬೈಯೋದಲ್ಲ, ನಮ್ಮ ಮಿಸಸ್ ಬೇರೆ ಬೈಯೋದಲ್ಲ. ಏನು ಹೇಳಿದ್ರು ಅವನ ಗಮನಕ್ಕೆ ಇಲ್ಲ. ಮಹಿಳೆಯರು ಲೀಸ್ಟ್ಗೆ ಇಲ್ಲ. 12 ಜನ ಅವರ ಮಹಿಳೆಯರು ಪಾಪ ಗೊತ್ತೇ ಇಲ್ಲ. ಕ್ರಿಯೋಜನೆ ಕೊಡು, ಕೊಡಬೇಡಿ, ಒಂದು ಲೈಟ್ ಹಾಕು, ಹಾಂ ಅವ್ರ ಗಂಡದಿರು ಸೇರಿಸ್ಬೇಡಿ. ಬರೀ ಇಂಥ ಭ್ರಷ್ಟ. ನಾನು 2 ವರ್ಷದಿಂದ ಇವ್ನು ಬಂದ ಮೇಲೆ ಶಿವಕುಮಾರ್ ಯಾರು ಹಿಂದೆ ಇದ್ದ ರವಿಕುಮಾರ್ ಅಂತ ಚಿತ್ರದುರ್ಗದವರಿದ್ದರು.
ರವಿಕುಮಾರ್
ಆದರೆ ಇಂಥ ಅವ್ಯವಹಾರ ಮಾಡಲಿಲ್ಲ.
ಅವರು ಎಷ್ಟೋ ಪರವಾಗಿಲ್ಲ.
ಇವನು ಬಂದ ಮೇಲೆ ಇಷ್ಟು ಅವ್ಯವಹಾರ ಆಗಿ ಇವನಿಂದ ತನಿಖೆ ಆಗಿ ಕೂಡಲೇ ಇವನು ಅಮಾನತ್ ಮಾಡಿ ಹಾಸನದಲ್ಲೂ ಸಹ ಅವ್ಯವಹಾರ ಮಾಡಿ ಸಸ್ಪೆಂಡ್ ಆಗಿ CO madam ಹೇಳಿದ್ರು ನನ್ಗೆ, ಇವನು ಕಳ್ಳ, ಇವನು ಹಾಕಿಸ್ಬೇಡಿ ಇಲ್ಲಿಗ.
ಸಿಂಧುವಳ್ಳಿ ಗ್ರಾಮ ಪಂಚಾಯತಿ ಹಾಲಿ ಅಧ್ಯಕ್ಷರಾದಂಥ ಶಿವರುದ್ರಮ್ಮ ಅವರ ಮಗ ಮಾತಾಡ್ತಾ ಇರೋದು. ನಮಗೆ ಸಿಂಧುವಳ್ಳಿ ಗ್ರಾಮ ಪಂಚಾಯತಿಯಾದ ಶಿವಕುಮಾರ್ PDO ಆದಂಥವರು ಯಾವುದೇ ಕೆಲಸ ಕಾಮಗಾರಿ ಕೇಳಿದ್ರು ನಾವು ಹೇಳಿದ್ರೆ ಸ್ಪಂದಿಸಲ್ಲ. ಬೇರೆ ಅವ್ರಿಗೆ ಬೇಕಾದಂಥ ನಂಬರ್ಗಳು ಹೇಳಿದ್ರೆ ಇಮ್ಮಿಡಿಯೇಟಾಗಿ ಕೆಲಸ ಮಾಡ್ತಾರೆ. ನಾವು ಹಾಲಿ ಅಧ್ಯಕ್ಷರಾದಂಥ ಅವ್ರು ಹೇಳೋದನ್ನು ಯಾವ ಕೆಲಸನೂ ಮಾಡಲ್ಲ. ಫೈಲ್ನ ಪೆಂಡಿಂಗ್ ಸೈಡಿಗೆ ಇಡ್ತಾರೆ. ಏನಾರ ಕೇಳೋಕೆ ಹೋದರೆ ಅಧ್ಯಕ್ಷರಿಗೆ ಅವರು ಓದು ಬರಹ ಬರಲ್ಲ, ಅವ್ರನ್ನ ದಬ್ಬಾಳಿಕೆ ಮಾಡ್ತಾರೆ, ಎದುರಿಸ್ತಾರೆ, ಸೈನ್ ಹಾಕ್ತಾರೆ, ಸೈನ್ ಹಾಕಿ ಅಂತ. ಅವ್ರಿಗೇನು ಗೊತ್ತಿಲ್ಲ ಪಾಪ, ಮಾಡ್ತಾರೆ ಅವರು. ನಾವು ಇಲ್ಲದಾಗ ಸೈನ್ ಮಾಡ್ತಾರೆ. ಆಗ ನಾವು ಹೋಗಿ ಇದನ್ನ ತನಿಖೆ ಮಾಡಿ ಕೇಳೋಕೆ ಹೋಗೋ ಹೊತ್ತಿಗೆ ಸಾರ್ವಜನಿಕವಾಗಿ ಜನರು ಕೆಲಸ ಕಾಮಗಾರಿಗಳನ್ನ ಕೇಳಿದ್ರೆ ನಾವು ಹೋಗಿ ಅದನ್ನು ಮಾತಾಡಿದ್ರೆ ಮಾಡಿಕೊಡಲ್ಲ. ಅದನ್ನು ನಾವು ಹೇಳೋದನ್ನು ಬೇರೆಯವ್ರದ್ದು ಮಾಡ್ತಾರೆ, ನಮ್ಮದು ಮಾಡಲ್ಲ, ಪೆಂಡಿಂಗ್ ಇಡ್ತಾರೆ. ಆ ಕೇಳೋಕೆ ಹೋದಾಗ ಗಲಾಟೆ ಮಾಡೋಕೆ ಹೋಗ್ತಾರೆ. ನೀ ಯಾರು ಕೇಳೋದಕ್ಕೆ, ಏನು ಕಿತ್ಕೊಳ್ಳೋಕ್ಕಾಗುತ್ತೆ ನೀನು ಅಂತ ಅಲ್ಲೇ ಮಾಡ್ತಾರೆ.
ನಿಮ್ಮ ಮೇಲೆ ಹಲ್ಲೆ ಆಗಿದೆಯಾ?
ಅಲ್ಲೇ ಆಗಿದೆ.
ಹಾಂ, ಅದು ನೀವು ಅದನ್ನು ದೂರು ಕೊಟ್ಟಿಲ್ವಾ ನೀವು?
ಅದನ್ನು ದೂರು ಕೊಟ್ಟಿಲ್ಲ. ನಮ್ಮ ಎಲ್ಲ ಸದಸ್ಯರುಗಳ ಮುಖಾಂತರ ಹೇಳಿದೆ, ಹಿಂಗಾಯಿತು ಹಿಂಗಾಗಿದೆ, ಒಂದು ಕುಂತಿ ಮಾತಾಡಿ ಇವ್ರನ್ನ ಸಸ್ಪೆಂಡ್ ಮಾಡಿಸಿ ದಯವಿಟ್ಟು.
ಹ್ಞೂ.
ಈ PDO ಇರೋವರೆಗೂ ನಮ್ಮ ಪಂಚಾಯತಿ ಉದ್ಧಾರ ಆಗಲ್ಲ, ಎಲ್ಲ ಹಾಳು ಮಾಡೋಕ್ಕೆ ಬಂದಿರೋದು ಇವನು. ನೀನು ಏನು ಮಾಡ್ತೀಯ, ಏನು ಕಿತ್ಕೊಳ್ಳೋಕ್ಕಾಗುತ್ತೆ ನೀನು, ನಡಿ, ನೀ ಯಾರು ಕೇಳೋಕ್ಕೆ ಅಂತಲೇ ನಾನು ಕೇಳೋಕೆ ಹೋದರೆ PDO Shiva.
ಹ್ಞೂ.
ಈ PDO ಆದವರು ಅಧ್ಯಕ್ಷರ ಗಮನಕ್ಕೆ ಏನು ತರಲ್ಲ. ಒಂದು ಸಾಮಾನ್ಯ ಸಭೆ ಆಗಲಿ, ಒಂದು ಜನರಲ್ ಬಾಡಿ ಮೀಟಿಂಗ್ ಆಗಲಿ ಅಧ್ಯಕ್ಷರಿಗೆ ಹೇಳಿ ಕರೆಯಲ್ಲ, ತಾನೇ ಓನಾಗಿ ಕರೀತಾರೆ. ಅಧ್ಯಕ್ಷರನ್ನ ಸೈನ್ ಮಾಡಿ ಅಂತ ಪ್ರೆಜರ್ ಮಾಡ್ತಾರೆ.
ರದ್ದು ಮಾಡಕ್.
ಒಂದು. ಎರಡನೇದು ನಾನು USRಗೆ ಕಂಪ್ಲೇಂಟ್ ಹೇಳಿದ್ದೀನಿ, ಈ ಥರ ಮೀಟಿಂಗ್ ರದ್ದು ಮಾಡಿದ್ರು, ಒಂದು ಮೀಟಿಂಗ್ ರದ್ದು ಮಾಡಿದ್ರು, ಯಾಕೆ ರದ್ದು ಮಾಡಿದ್ರು ಅಂತ USR ಗಮನಕ್ಕೂ ತಂದಿದ್ದೀವಿ. ಬಟ್ ಯಾವುದೇ ವಿಚಾರನೂ ಅಧ್ಯಕ್ಷರ ಜೊತೆ ಚರ್ಚೆ ಮಾಡಿ ಮಾಡಲ್ಲ. ಈಗ TVSಇಂದ 1.25 ಕೋಟಿ ಟ್ಯಾಕ್ಸ್ ಬರುತ್ತೆ, ಆ ದುಡ್ಡು ಬಂದಿದೆ ಅಧ್ಯಕ್ಷರೇ ಏನು ಮಾಡೋ, ಬ್ಯಾಂಕ್ ಹಾಕೋಣ ಅಂತಲೂ ಕೇಳಲ್ಲ. ಎಲ್ಲ ಓನಾಗಿ ಅವರೇ ಮಾಡ್ತಾರೆ, ನಿಮ್ಗೇನು ಹೇಳ್ಬೇಕು ಅಂತ. ಒಂದನೇದು. ಎರಡನೇದು ಏನಪ್ಪ ಅಂದರೆ, ಸಾಮಾನ್ಯ ಸಭೆಗೆ ಅಧ್ಯಕ್ಷರನ್ನ ಕುಣಿಸ್ಕೊಂಡು ಯಾವತ್ತು ಮೀಟಿಂಗ್ ಇಡೋ ಏನ ಅಂತ ಕೇಳಲ್ಲ, ಎಲ್ಲ ಓನಾಗಿ ತಾನೇ ಮಾಡ್ತಾರೆ. ಸಿಂಧುವಳ್ಳಿ ಪಂಚಾಯತಿಲಿ ಇವರು ಅಧಿಕಾರ ನಡ್ಸೋಕೆ ಬಂದಿಲ್ಲ, ಇವರು ರಾಜಕೀಯ ಮಾಡೋಕೆ ಬಂದಿದ್ದಾರೆ. ನಾನು
ಬ್ರೋಕರಾಗಿ ಬಂದಿರೋದು.